ದೊಡ್ಡ ಸಣ್ಣವನ?
ದೊಡ್ಡ.
ಓ
ಔ
ಔ
ಹ
ಹ ಶ. ಈ ಸಾಲನ್ನೇ ನಾನು ಇವತ್ತು ನಿಮಗ ಹೇಳ್ಕೊಡ್ತೇನೆ. ಓ ಔ ಹ ಶ. ರಗ ಸದದಿಂದ ಎ ಎ ಇ ಆ ತ ಳ ದೊಳಗೆ ನಿಮಗ ಈಗಾಗಲೇ ಎಲ್ಲಾ ಅಕ್ಷರಗಳ ಪರಿಚಯ ಮಾಡಿಸಿದ್ದೆ.
ಮಾಡಿ
ಆ ಅಕ್ಷರಗಳಿಂದ ರಚನೆ ಆಗುವಂತಹ ಶಬ್ದಗಳ ಪರಿಚಯನೂ ನಿಮಗೆ ಆಗಿತ್ತು ಈಗಾಗಲೇ.
ಮಾಡಿ.
ಈಗ ಮುಂದಿನ ಸಾಲು ಯಾವ್ದಂದ್ರೆ ಓ ಔ ಹ ಶ.
ಓ ಔ ಹ ಶ.
ಇದನ್ನ ಎರಡು ಗೆರೆ ಒಳಗೆ ಹೆಂಗ್ ಬರೀದು? ಓ ಔ ಹ ಶ.
ಗೆರೆ ಗೆರೆ ಹಾಕಿ.
ಹಾ, ಈ ತರ ಎರಡು ಗೆರೆ ಐತಿ. ಫಸ್ಟ್ನೇ ಅಕ್ಷರ ಯಾವ್ದಿಲ್ಲಿ?
ಓ
ಓ. ಓ ಹೆಂಗ್ ಬರಿಬೇಕಂದ್ರ ಓ. ಹಾ, ಎರಡನೇದು ಔ ಔ ಹ ಹ ಶ. ಹ್ಮ್ ಹೆಂಗಾಗತ್ತಂದ್ರೆ ಹಾ, ಶ. ಓ ಔ ಹ ಶ. ಈಗ ಏನ್ ಮಾಡ್ಬೇಕಂದ್ರೆ ನಾವು ಇವು ಎರಡೂ ಗೆರೆ ಒಳಗ ಓ ಔ ಹ ಶ ಯಾವ ತರ ನಾ ಬರ್ದಿಲ್ಲ ಇದ ತರ ಬರ್ಬೇಕು ನೀವು. ಎರಡು ಗೆರೆ ಟಚ್ ಮಾಡಿ ಬರ್ಬೇಕು ಅಕ್ಷರಗಳು ಬರೆಯುವಾಗ. ಈಗ ಓ ಔ ಹ ಶ ದೊಳಗಿನ ನಾವ್ ಏನ್ ಮಾಡ್ಬೇಕಂದ್ರೆ ಶಬ್ದಗಳನ್ನ ರಚನೆ ಮಾಡ್ಬೇಕು. ಒಂದೊಂದಾಗಿ ಹೇಳ್ತಾ ಹೋಗ್ತೀರಿ. ಈಗಾಗ್ಲೇ ರಗಸದ ಅ ದಿಂದ ಎ ಎ ಇ ಆ ತ ಳ ದವರೆಗೆ ನಾವು ಯಾವ್ಯಾವ ಶಬ್ದಗಳನ್ನ ರಚನೆ ಮಾಡಿದಿಲ್ಲ ಅವುಗಳನ್ನು ಬಿಟ್ಟು ಓ ಔ ಹ ಶ ಈ ನಾಲ್ಕು ಅಕ್ಷರಗಳನ್ನು ಕೂಡಿಸ್ಕೊಂಡು ಪದ ರಚನೆ ಮಾಡ್ಬೇಕು. ಇದ್ರೊಳಗಿನ ಅಕ್ಷರಗಳು ಬರಲಿ, ಆದ್ರ ಒಂದಾದ್ರೂ ಅಕ್ಷರ ಓ ಔ ಹ ಶ ದ ಶದೊಳಗಿಂದ ಇರ್ಬೇಕಾಗ ತಿಳಿತಾ? ಯಾಕಂದ್ರೆ ಇವು ಮ್ಯಾಲಿನೂ ಈಗಾಗಲೇ ನಾವು ಶಬ್ದಗಳನ್ನ ರಚನೆ ಮಾಡಿದೆವು, ಅದಕ್ಕಾಗಿ ಪದೇ ಪದೇ ಅವ ಬೇಡ. ಈಗ ಈ ಸಾಲಿನೊಳಗಿರುವಂತ ಅಕ್ಷರಗಳನ್ನು ಬಳಸಿಕೊಂಡು ನಾವ್ ಏನ್ ಮಾಡ್ಬೇಕು? ಪದಗಳನ್ನ ರಚನೆ ಮಾಡಬೇಕು. ಹೇಳ್ರಿ ನೋಡೋಣ.
ಅದ.
ಹದ ಹದ ಹ ದ. ಹಾ,
ಬರುದಿಲ್ರಿ.
ಶಂಕ. ಇಲ್ಲಿ ಸೊನ್ನೆ ಎಲ್ಲೈತಿ? ಇಲ್ಲ, ಇನ್ನ ನಾವು ಸೊನ್ನೆಕ್ ಹೋಗಿಲ್ಲ.
ಆಶ.
ಹ?
ಆಶ.
ಆಶ. ಹಾ, ರೈಟ್, ಆಶ. ಹಾ, ವರ್ಷ, ಗುಡ್.
ವಶ.
ಟೀಚರ್ ಔಷಧಿ. ಈಶಾ ದೀರ್ಘ.
ಈಶ. ಹಾ, ಈಶ ಈ ಹಶ ಐತೆ ಈಶ. ಹ್ಮ್ ಈ ಶ ತ ಕ.
ಶತಕ ಶತಕ.
ಹಾ, ಐತೆ.
ಕಲಗ.
ಗುಡ್. ಶ
ತ ಪ
ತ ಕ. ಹಾ,
ಹವಳ.
ಹವಳ. ಹ ವ
ವ ಳ
ಳ ಇಲ್ಲ. ಗುಡ್. ಹ ವ. ಹ್ಮ್ ನೆಕ್ಸ್ಟ್ ಔಡಲ.
ಔಡಲ.
ಇಲ್ಲ, ಅವು ಇಲ್ಲ ಐತೆ. ಔ ಡ ಲ.
ಲ
ಗುಡ್. ಔ ಡ ಲ.
ಲ.
ಔಡಲ.
ದಶ ದಶದಳ.
ದಶದಳ. ಹಾ, ಗುಡ್. ಅಂದ್ರೆ ಹತ್ತು ದಳ ಅಂದಂಗ. ದಶದಳ ಅಂದ್ರೆ ಏನು? ಹತ್ತು ದಳ. ದಶ ದಳ. ಹಾ, ಹೇಳ.
ಪರವಶ ಪರವಶ.
ದಶದಳ. ಪರವಶ. ಪ ರ ವ ಶ.
ವ ಶ.
ಮೇಲ್ಕೊಟ್ಟು ಚಪ್ಪಾಳೆ ತಟ್ರಿ. ಹಾ, ಪರವಶ. ಪ ರ ವ ಶ. ಹಾ,
ಓಲಗ.
ಏನು? ಓಲಗ. ಗುಡ್. ಓಲಗ. ಓ ಲ ಗ.
ಲ ಗ. ಶಯನ.
ಶಯನ. ಶಯನ ಐತಿಲ್ಲ, ಶಯನ. ಹಾ, ನೆಕ್ಸ್ಟ್ ಶರ.
ಶರ.
ಗುಡ್. ಶರ.
ಹರ.
ಶ
ಹರ.
ಶರ.
ಹರ.
ಹರ. Very good. ಹಾ, ಚಪ್ಪಾಳೆ ತಟ್ಟಿ ವರ್ಷಾಗ. ಹರ. ಹ. ಹಾ, ಓ ಔ ಹ ಶ ಶ ಹ ಔ ಓ. ಹದ. ಆಶ. ವಶ. ಈಶ. ಶತಕ. ಹವಳ. ಔಡಲ. ದಶದಳ. ಪರವಶ. ಓಲಗ. ಶಯನ. ಶರ. ಹರ. ಔರಸ. ಹಠ. ಅಯನ. ದಶ. ಆ, ಇಲ್ಲಿವರೆಗೆ ನೀವು ಎಷ್ಟು ಅಕ್ಷರಗಳ ಗುಂಪುಗಳನ್ನು ಕಲ್ತೀರಿ ಹೇಳಿ ನೋಡೋಣ.
ರ ಪ ಸ.
ವೆರಿ ಗುಡ್, ಬರ್ಕೊಳ್ಳ.